ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಮ್ಮ ದೇಶದ ವಿಪಕ್ಷ ನಾಯಕ rahul gandhi ದೇಶವನ್ನೇ ಬೆಚ್ಚಿ ಬೀಳೋ ಹಾಗೆ ಮಾಡೋಕೆ ಹೋಗಿ ಪೇಚಿಗೆ ಸಿಲುಕಿದ್ದಾರೆ. ಅದ್ಯಾವುದೋ ಹೆಚ್ ಫೈಲ್ ಅನ್ನೋದನ್ನು ಹಿಡ್ಕೊಂಡು ನಿಗೂಢ ಮಹಿಳೆಯ ಫೋಟೋ ತೋರಿಸಿ ಒಬ್ಬರೇ ಮಹಿಳೆ 22 ಕಡೆ ಮತವನ್ನು ಚಲಾವಣೆ ಮಾಡಿದ್ದಾರೆ. ಅದರಲ್ಲೂ ಹರಿಯಾಣದಲ್ಲಿ bjp ಗೆಲ್ಲೋದಕ್ಕೆ ಅಲ್ಲಿ ಆಗಿರೋ ಮತಗಳ್ಳತನವೇ ಕಾರಣ. ಹರಿಯಾಣದಲ್ಲಿ ಒಟ್ಟು 25 ಲಕ್ಷ ವೋಟ್ ಚೋರಿ ಆಗಿದೆ ಅನ್ನೋದನ್ನು ಹೇಳಿದ್ರು. ಆದರೆ Rahul Gandhiಯ ಕರ್ಮ ಅಂದರೆ ಅಲ್ಲಿ ಯಾರನ್ನ ತೋರಿಸಿ ಮಾತಾಡ್ತಾ ಇದ್ರೋ ಅದೇ ಮಹಿಳೆ ಮಾಧ್ಯಮಗಳ ಮುಂದೆ ಬಂದು ಹೇಳಿಕೆಯನ್ನ ಕೊಟ್ಟು ಈಗ Rahul Gandhiಯನ್ನ ಪೆಂಗ ಅನ್ನೋ ರೀತಿ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಮ್ಮ ದೇಶದಲ್ಲಿ ಯಾವುದೇ ರಾಜಕೀಯ ಪಕ್ಷಗಳಿಗೆ ಸಿಗದ ದಾಖಲೆಗಳು ರಾಹುಲ್ಗೆ ಮಾತ್ರ ಹೇಗೆ ಸಿಗ್ತಾ ಇವೆ? ರಾಹುಲ್ನ ದುರುದ್ದೇಶ ಅದೆಂಥದ್ದು? ವಿಪಕ್ಷ ನಾಯಕನಾಗಿ ನಮ್ಮ ದೇಶದ ಮರ್ಯಾದೆಯನ್ನ ಬೇರೆ ರಾಷ್ಟ್ರಗಳಲ್ಲಿ ಕಳೀತಾ ಇರೋದ್ಯಾಕೆ? ಯಾವ ರೀತಿಯಾಗಿ ದೇಶದ ಒಳಗೆ ದಂಗೆಯನ್ನು ಎಬ್ಬಿಸೋ ಪ್ರಯತ್ನವನ್ನ ವಿಪಕ್ಷ ನಾಯಕನಾದವನು ಮಾಡ್ತಾ ಇದ್ದಾರೆ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, rahul gandhi ನಮ್ಮ ದೇಶದ ವಿಪಕ್ಷ ನಾಯಕ. ಇವರು ಒಂಥರ ಯಾವಾಗಲೂ ಸುದ್ದಿಯಲ್ಲಿರ್ತಾರೆ. ಆದರೆ ಒಳ್ಳೆ ಕೆಲಸ ಮಾಡಿ ಅಲ್ಲ, ಬದಲಾಗಿ ಇಲ್ಲದ ಹೇಳಿಕೆಗಳನ್ನು ಕೊಡ್ತಾ ದೇಶದ ವಿರುದ್ಧವಾಗಿ ವಿದೇಶದಲ್ಲಿ ಕುಳಿತುಕೊಂಡು ಮಾತಾಡ್ತಾ, ಅದು ಇಲ್ಲ ಅಂದರೆ ಚುನಾವಣೆಯಲ್ಲಿ congress ಪಕ್ಷದ ಸೋಲಿಗೆ EVM hack ಆಗಿದೆ ಅಂತ ಮಾತಾಡ್ತಾ, ಅದು ಇಲ್ಲ ಅಂದರೆ ಕೊನೆಗೆ ವೋಟ್ ಚೋರಿಯನ್ನೇ ಮಾಡಿ ಪ್ರಧಾನಿ ಮೋದಿ ಗೆದ್ದಿರೋದು, ಈಗ ಅವರು ಪ್ರಧಾನಿ ಆಗಿರೋದೇ ವೋಟ್ ಚೋರಿ ಮಾಡಿ ಗೆದ್ದಿರೋದ್ರಿಂದ ಈಗ ಎಲ್ಲ ರಾಜ್ಯಗಳ ವಿಧಾನಸಭಾ ಚುನಾವಣೆಗಳನ್ನು ಅದರಿಂದಲೇ ಗೆಲ್ತಾ ಇರೋದು ಅನ್ನೋದನ್ನು ಹೇಳ್ತಾ ಅದಕ್ಕೆ ಇಲ್ಲದ ದಾಖಲೆಗಳನ್ನು ಹುಡುಕೋದ್ರಲ್ಲಿ ಸದಾ ಕಾಲ ನಿರತರಾಗಿರ್ತಾರೆ. ಅದೇ ಕೆಲಸವನ್ನು ಕಳೆದ ತಿಂಗಳಿಂದ ಮಾಡ್ತಾನೇ ಇದ್ದಾರೆ. ಆದರೆ ಅವರ ಮಾತನ್ನು ಯಾರೂ ನಂಬೋದೇ ಇಲ್ಲ. ಅದಕ್ಕೆ ಮುಖ್ಯವಾದ ಕಾರಣ ಅಂದರೆ rahul gandhi ಯಾವುದೇ ಪ್ರಶ್ನೆಗಳನ್ನು ಮಾಧ್ಯಮದವರು ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡಲ್ಲ. ಜನರ ಮುಂದೆ ಸರಿಯಾದ ಲಾಜಿಕ್ ಆಗಿರೋ ಪ್ರಶ್ನೆಗಳನ್ನು, ಸಾಕ್ಷ್ಯಗಳನ್ನು ಇಡ್ತಾ ಇಲ್ಲ. ಹಾಳಾಗಿ ಹೋಗಲಿ, ಚುನಾವಣಾ ಆಯೋಗಕ್ಕೆ ದೂರನ್ನು ಕೊಟ್ಟು ಅದರ ಜೊತೆಗೆ ಒಂದು ಅಫಿಡವಿಟ್ ಸಲ್ಲಿಕೆ ಮಾಡಿ ಅಂದರೆ ಅದನ್ನೂ ಮಾಡಲ್ಲ. ನ್ಯಾಯಾಲಯ ಸಾಕ್ಷಿ ಕೇಳಿದರೆ ಅಲ್ಲೂ ಸಾಕ್ಷಿಯನ್ನು ಕೊಡಲ್ಲ. ಚುನಾವಣಾ ಆಯೋಗ SIR ಪ್ರಕ್ರಿಯೆ ಮಾಡ್ತಾ ಇರೋದೇ ಸಂವಿಧಾನಕ್ಕೆ ವಿರುದ್ಧ ಅಂತ ಮಾತನಾಡ್ತಾರೆ. ಇದನ್ನು ನಮ್ಮಲ್ಲಿ ಸಂವಿಧಾನದ ಪುಸ್ತಕವನ್ನೇ ನೋಡಿದ ಕೆಲವರು ನಂಬ್ತಾರೆ. ಅದರಲ್ಲೂ karnataka ದ ಮಹದೇವಪುರದಲ್ಲಿ ವೋಟ್ ಚೋರಿಯಾಗಿದೆ ಅಂತ ಒಂದೇ ಮನೆಯಲ್ಲಿ 80ರಿಂದ 85 ಜನರು ಇದ್ದಾರೆ ಅನ್ನೋ ಆರೋಪವನ್ನು ಮಾಡಿದ್ರು. ಅಲ್ಲಿ ನೋಡಿದರೆ ಇದ್ದದ್ದು ಮಾತ್ರ ಮೂವರು. ಅದಾದ ನಂತರ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ congress ಅಭ್ಯರ್ಥಿಯ ಗೆಲುವನ್ನು ಸಾಧಿಸಿದ್ದಾರೆ. ಅಲ್ಲೂ ವೋಟ್ ಚೋರಿಯಾಗಿದೆ ಅಂತ ಮಾತಾಡಿದ್ರು. ಅದಕ್ಕೆ ಒಂದಷ್ಟು ದಾಖಲೆಗಳನ್ನು ತಗೊಂಡು ಬಂದಿದ್ದೀನಿ ಅನ್ನೋ ಹಾಗೆ ತೋರಿಸೋಕೆ ಹೋದ್ರು. ಆದರೆ ಆ ದಾಖಲೆಗಳು ನೇಪಾಳದಲ್ಲಿ ತಯಾರಾಗಿದ್ವು ಅನ್ನೋದು ಕೊನೆಗೆ ಗೊತ್ತಾಗಿ Rahul Gandhi ಎಕ್ಸ್ಪೋಸ್ ಆಗಿ ಹೋಗಿದ್ರು. ಇದ್ದಕ್ಕಿದ್ದ ಹಾಗೆ ಬಿಹಾರಕ್ಕೆ ಹೋಗಿ ಮತಾಧಿಕಾರ ಯಾತ್ರೆಯನ್ನು ಮಾಡಿ ಚುನಾವಣಾ ಆಯೋಗ ಮಾಡ್ತಾ ಇರೋ ಮತದಾರರ ಪಟ್ಟಿಯ ಪರಿಷ್ಕರಣೆ ಸರಿಯಿಲ್ಲ, ಅಲ್ಲಿ ನಮ್ಮ ಪಕ್ಷಕ್ಕೆ ಮತ ಹಾಕೋ ಮತದಾರರನ್ನ ಮಾತ್ರ ಪಟ್ಟಿಯಿಂದ ತೆಗೆದು ಹಾಕ್ತಾ ಇದ್ದಾರೆ ಅನ್ನೋದನ್ನ ಬಿಂಬಿಸೋಕೆ ಹೋದ್ರು. ಅದು ಕೂಡ ರಾಹುಲ್ ಗಾಂಧಿಗೆ ಒಂದಷ್ಟು ಮೈಲೇಜ್ ಕೊಡುತ್ತೆ ಅನ್ನೋಷ್ಟರಲ್ಲಿ ಅವರೇ ಇದ್ದಕ್ಕಿದ್ದ ಹಾಗೆ ಕಾಣೆಯಾದರು. ನಂತರ ಕಳೆದ ಒಂದು ವಾರದ ಹಿಂದೆ ಮತ್ತೆ ಬಿಹಾರ ಚುನಾವಣಾ ಕಣಕ್ಕೆ ಓಡೋಡಿ ಬಂದು ಪ್ರಚಾರವನ್ನ ಮಾಡಿ 4ನೇ ತಾರೀಕು ಇದ್ದಕ್ಕಿದ್ದ ಹಾಗೆ ವಿದೇಶಕ್ಕೆ ಹೋಗ್ತೀನಿ ಅಂತ ಹೋದವರು ಮತ್ತೊಮ್ಮೆ ಪ್ರತ್ಯಕ್ಷ ಆಗಿದ್ದು, ಅಯ್ಯೋ ನಾವು ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿರೋದು ವೋಟ್ ಚೋರಿ ಆಗಿರೋದ್ರಿಂದ, ಅಲ್ಲಿನ ಸಮೀಕ್ಷೆಗಳೆಲ್ಲ ನಮ್ಮ ಪರವಾಗಿ ಇದ್ವು, ಆದರೂ ನಮ್ಮ ಪಕ್ಷ ಹೀನಾಯವಾಗಿ ಸೋಲನ್ನು ಅನುಭವಿಸಿದೆ, ಅದಕ್ಕೆ ನನ್ನ ಬಳಿ ಸಾಕ್ಷಿಗಳಿದಾವೆ ಅನ್ನೋದನ್ನು ಹಿಡ್ಕೊಂಡು ಎಲ್ಲವನ್ನ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ ತೋರಿಸೋಕೆ ನಿಂತಿದ್ರು. ಅದಕ್ಕೆ ಹೆಸರು ಮಾತ್ರ ಹೆಚ್ ಫೈಲ್ ಅಂತ. ಈ Rahul Gandhi Kashmir file cinema ನೋಡಿ ಎಲ್ಲೋ ಈ ಹೆಸರನ್ನ ಇಟ್ಕೊಂಡಿದ್ದಾರೆ ಅನ್ಸುತ್ತೆ. ಇರ್ಲಿ ಬಿಡಿ, ಅದೇನೋ ಅವರಿಗೆ ಖುಷಿಯಾಗಿದ್ದನ್ನ ಅವರು ಇಟ್ಟುಕೊಳ್ತಾರೆ. ಅಷ್ಟಕ್ಕೂ ಹೆಚ್ ಫೈಲ್ಸ್ ಅಂದ್ರೆ ಹರಿಯಾಣ ಫೈಲ್ಸ್ ಅಂತ. ಆ ಹೆಸರಲ್ಲಿ ಯಾರು ಸಿನಿಮಾ ಮಾಡಬಾರ್ದು ಅಂತ ಮೊದಲೇ ಇಟ್ಬಿಟ್ಟಿದ್ದಾರೆ. ಆದರೆ ಅಲ್ಲಿ rahul gandhi ಒಂದು ಸುಂದರವಾದ ಹುಡುಗಿಯ ಫೋಟೋ ತೋರಿಸಿ, ನೋಡಿ ನೋಡಿ ಈ ಹುಡುಗಿಯ ಫೋಟೋ 22 ಕಡೆ ಮತದಾರರ ಪಟ್ಟಿಯಲ್ಲಿ ಇದೆ, ಅದು ಬೇರೆ ಬೇರೆ ಹೆಸರಲ್ಲಿ ಇದೆ, ಅವಳ ಹೆಸರಲ್ಲೇ ಒಂದು ಗಂಟೆಯಲ್ಲಿ 22 ಕಡೆಗಳಲ್ಲಿ ಹರಿಯಾಣದಲ್ಲಿ ಮತವನ್ನು ಚಲಾವಣೆ ಮಾಡಲಾಗಿದೆ ಅನ್ನೋದನ್ನು ಹೇಳಿದ್ರು. ಆದರೆ ಅಲ್ಲಿ 22 ಕಡೆ ಹೆಸರು ಇರೋದನ್ನ rahul gandhi ತೋರಿಸಲೇ ಇಲ್ಲ. ಹಾಳಾಗಿ ಹೋಗ್ಲಿ ಬಿಡಿ. ಅವರು ತೋರಿಸಿದ್ದ ಪಿಂಕಿ ಜುಗಿಂದರ್ ಕೌಶಿಕ್ ಅನ್ನೋ ಹೆಸರು ಮತ್ತು ವಿಳಾಸ, ಅದರಲ್ಲಿ ಇದ್ದದ್ದು ಮಾತ್ರ ಬ್ರೆಜಿಲ್ನ ಮಾಡಲೊಬ್ಬರ ಸ್ಟಾಕ್ ಫೋಟೋ. ಅದನ್ನೇ rahul gandhi ತೋರಿಸಿದ್ರು. ಪಾಪ ಅವರ ಕರ್ಮ ಅಂದರೆ ಅವರು ಅದನ್ನು ತೋರಿಸಿ ಇನ್ನೂ 24 ಗಂಟೆಗಳೇ ಆಗಿರಲಿಲ್ಲ. ಅಷ್ಟೊತ್ತಿಗಾಗಲೇ ಯಾವ ಮಹಿಳೆಯ ಹೆಸರು ಮತ್ತು ವಿಳಾಸವನ್ನು rahul gandhi ತೋರಿಸಿದ್ರೋ ಅದೇ ಪಿಂಕಿ ಜುಗಿಂದರ್ ಕೌಶಿಕ್ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ಕೊಟ್ಟು, ಯಾವುದೇ ಮತಗಳ್ಳತನ ಆಗಿಲ್ಲ, ನನಗೆ ಮತದಾನ ಮಾಡೋದಕ್ಕೆ ಅಡ್ಡಿ ಕೂಡ ಯಾರೂ ಮಾಡಿಲ್ಲ, ನನ್ನ ಮತವನ್ನು ನಾನೇ ಚಲಾವಣೆ ಮಾಡಿದ್ದೀನಿ ಎಂದರು. ಅಲ್ಲಿಗೆ ರಾಹುಲ್ ಗಾಂಧಿಯ ಅತಿ ದೊಡ್ಡ ಕಾಂಬೋಡಿಯಾ ಹೈಡ್ರೋಜನ್ ಬಾಂಬ್ ಟುಸ್ಸಾಗಿ ಹೋಯ್ತು. ಆದರೆ ಇಲ್ಲೋ ಅದೇ ಮಹಿಳೆ ಬ್ರೆಜಿಲ್ ಮಾಡೆಲ್ ಫೋಟೋ ಹೇಗೆ ಬಂತು ಅನ್ನೋದಕ್ಕೂ ಉತ್ತರವನ್ನು ಕೊಟ್ಟಿದ್ದಾರೆ. ಮತದಾರರ ಪಟ್ಟಿಯಲ್ಲಿರೋ ಹೆಸರು, ವಿಳಾಸ ಎಲ್ಲವೂ ಸರಿಯಾಗಿಯೇ ಇದೆ. ಗುರುತಿನ ಚೀಟಿ ಬಂದಾಗಲೇ ಫೋಟೋ ಬೇರೆ ಇತ್ತು, ಅದನ್ನು ಸರಿಪಡಿಸೋಕೆ ಮನವಿಯನ್ನ ಮಾಡಿದ್ದೀನಿ. ಇಲ್ಲಿಯವರೆಗೂ ಸರಿಯಾದ ಫೋಟೋ ಇರೋ ವೋಟರ್ ID ಸಿಕ್ಕಿಲ್ಲ, ನನ್ನ ಮತದಾನವನ್ನು ನಾನೇ ಮಾಡ್ತಾ ಇದ್ದೀನಿ ಅಂತ. ಇನ್ನು ಅದೇ ಬ್ರೆಜಿಲ್ ಮಾಡಲಿರೋ ಮತ್ತೊಬ್ಬ ಮತದಾರರ ಮಹಿಳೆ ಮುನೀಶ್ ದೇವಿ ಅವರ ಸಂಬಂಧಿಕರು ಮಾಧ್ಯಮಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅಲ್ಲಿ ಫೋಟೋ ತಪ್ಪಾಗಿ ಬಹಳಷ್ಟು ವರ್ಷಗಳಾಗಿವೆ, ಅದನ್ನು ಸರಿಪಡಿಸಬೇಕು ನಿಜ, ಆದರೂ ನಮ್ಮ ಮತದಾನವನ್ನು ನಿರಾಕರಣೆ ಮಾಡಿಲ್ಲ, ಮತದಾನವನ್ನು ಮಾಡ್ತಾನೆ ಇದ್ದೀವಿ ಅನ್ನೋದನ್ನು ಹೇಳಿದ್ರು. ಅಲ್ಲಿಗೆ ರಾಹುಲ್ ಮಾಡ್ತಾ ಇರೋ ಆರೋಪ ಒಂದು ಕಡೆ ಸತ್ಯ ಆದ್ರೂ ಮತ್ತೊಂದು ಕಡೆ ದೊಡ್ಡ ಸುಳ್ಳು ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಅಲ್ಲಿ ಬೇರೆ ಫೋಟೋ ಇದೆ ಅನ್ನೋದು ನಿಜ, ಆದರೆ ಮತದಾನವನ್ನು ಬೇರೆ ಯಾರೋ ಮಾಡಿದ್ದಾರೆ ಅನ್ನೋದು ಅತಿ ದೊಡ್ಡ ಸುಳ್ಳು. ನಿಜವಾದ ವ್ಯಕ್ತಿಗಳೇ ಮತದಾನ ಮಾಡಿದ್ದಾರೆ ಅನ್ನೋದು ನಿಜ.
ಇನ್ನು ನಿನ್ನೆ 6ನೇ ತಾರೀಕು ಅದೇ ಬ್ರೆಜಿಲ್ ಮಾಡಲಾಗಿದ್ದ ಲಾರಿಸಾ ಪ್ರತಿಕ್ರಿಯೆ ನೀಡಿ ನಾನು 22 ಕಡೆ ಮತದಾನವನ್ನು ಮಾಡಿದ್ದೀನಿ ಅನ್ನೋದನ್ನ rahul gandhi ಹೇಳ್ತಾ ಇದ್ದಾರೆ. ಅಲ್ಲಿ ಇರೋದು ನನ್ನ ಹಳೆಯ ಫೋಟೋ, ಅದು ಮಾಡಲಾಗಿದ್ದ ಕಾಲದ ಫೋಟೋ, ನಾನು ಈಗ ಮಾಡಲಲ್ಲ, ಅದು ರಾಜಕೀಯ ನಾಟಕ ಅನ್ನೋದು ಕಾಣಿಸ್ತಾ ಇದೆ. ಮಾಧ್ಯಮಗಳು ನನ್ನನ್ನು ಸಂಪರ್ಕ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇವೆ. ಆದರೂ ನನ್ನ ಹಳೆಯ ಮಾಡಲ್ ದಿನಗಳ ಸ್ಟಾಕ್ ಫೋಟೋ ಭಾರತದ ಚುನಾವಣೆಯಲ್ಲಿ ಅಲ್ಲಿನ ಮತದಾರರ ಪಟ್ಟಿಯಲ್ಲಿ ಹೇಗೆ ಬಂದು ಅನ್ನೋದು ಗೊತ್ತಿಲ್ಲ. ಆದರೆ rahul gandhi ಹೇಳೋ ಹಾಗೆ ನಾನು ಸೀಮಾನೂ ಅಲ್ಲ, ಸರಸ್ವತಿನೂ ಅಲ್ಲ ಅನ್ನೋದರ ಜೊತೆಗೆ ಯಾರಾದರೂ ಒಂದು ಗಂಟೆಯಲ್ಲಿ 20 ಕ್ಷೇತ್ರಗಳಲ್ಲಿ ಮತವನ್ನು ಚಲಾವಣೆ ಮಾಡೋದಕ್ಕೆ ಸಾಧ್ಯ ಇದೆಯಾ ಅನ್ನೋ ಪ್ರಶ್ನೆಯನ್ನು ಕೇಳಿದ್ದಾರೆ. ಜೊತೆಗೆ ನಾನು ಭಾರತವನ್ನು ಇಷ್ಟಪಡ್ತೀನಿ, ಭಾರತೀಯರನ್ನು ಪ್ರೀತಿಸ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಪಾಪ ರೀ, rahul gandhiಗೆ ಅವರ ಮಿತ್ರ ಪಕ್ಷಗಳೇ ಈ ವಿಚಾರದಲ್ಲಿ ಜೊತೆಗೆ ನಿಂತುಕೊಳ್ತಾ ಇಲ್ಲ. ಅಂಥದ್ರಲ್ಲಿ ಬ್ರೆಜಿಲ್ ಮಹಿಳೆ ಹಿಂಗೆಲ್ಲ ಪ್ರಶ್ನೆ ಕೇಳಿದ್ರೆ ರಾಹುಲ್ ಹತ್ರ ಇರೋ ಬಾಂಬುಗಳು ಉದುರಿ ಹೋಗಲ್ವಾ? ಯೋಚನೆ ಮಾಡಿ. ಅಯ್ಯೋ ಬಿಡಿಪ್ಪ, rahul gandhi ಆಗಾಗ ಏನೋ ಒಂದಷ್ಟು ಬಾಂಬ್ ಬ್ಲಾಸ್ಟ್ ಮಾಡ್ತೀನಿ, ಬಾಂಬ್ ಬ್ಲಾಸ್ಟ್ ಮಾಡ್ತೀನಿ ಅಂತಿರ್ತಾರೆ. ಇವರೇನೋ ಭಯೋತ್ಪಾದಕರ ಇಲ್ಲ ಪಾಕಿಸ್ತಾನದವರ? ಅದರ ಬದಲಾಗಿ ಸರಿಯಾಗಿ ವೋಟ್ ಚೋರಿ ಮಾಡಿರೋದಕ್ಕೆ ಸಾಕ್ಷಿಯನ್ನ ಕೊಡ್ತೀನಿ ಅಂದ್ರೆ ಏನಾಗುತ್ತೆ ಅನ್ನೋದು ನನಗೆ ಇವತ್ತಿಗೂ ಗೊತ್ತಾಗ್ತಾ ಇಲ್ಲ. ಆದರೂ ಈಗ ಅಣ್ಣ ರಾ ಉಲ್ಲಾಗೆ bjpಯ ಕೆಲವರು ಹಾಕೊಂಡು ರುಬ್ಬೋಕೆ ಶುರು ಮಾಡಿಕೊಂಡಿದ್ದಾರೆ. ಅದರಲ್ಲಿ ಮೊದಲಿಗೆ bjpಯ ರಾಧಿಕಾ ಖೇರಾ ಬ್ರೆಜಿಲ್ ಮಾಡಲೊಬ್ಬರು ಮತದಾನ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದೀರಾ ಸರಿ, ಅದೇ ನಮ್ಮ ದೇಶದಲ್ಲಿ ಇಟಲಿಯ ಮಹಿಳೆ ಒಬ್ಬರು ಮತವನ್ನ ಚಲಾವಣೆ ಮಾಡಿದ್ರು ಅನ್ನೋದು ಗೊತ್ತಿಲ್ವಾ rahul gandhi ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ರಾಹುಲ್ ಮಮ್ಮಿ ಸೋನಿಯಾ ಗಾಂಧಿ ಮಾಡಿದ್ದ ಮತದಾನದ ಬಗ್ಗೆ, ಅದರಲ್ಲೂ ಇನ್ನು ಭಾರತದ ಪೌರತ್ವ ಸಿಗೋದಕ್ಕೂ ಮೊದಲೇ 2 ಬಾರಿ ಮತದಾನವನ್ನ ಮಾಡಿದ್ರಲ್ಲ, ಅದನ್ನೇ ಉಲ್ಲೇಖ ಮಾಡಿ ಹೆಸರನ್ನೇ ಹೇಳದೆ rahul gandhiಯನ್ನ ಲೇವಡಿ ಮಾಡ್ತಾ ಇದ್ದಾರೆ. ಇನ್ನು ಕೇಂದ್ರ ಸಚಿವ ಕಿರಣ್ ರಿಜಿಜು rahul gandhi ಸಿಡಿಸೋ ಪರಮಾಣು ಬಾಂಬು ಯಾವಾಗಲೂ ದೊಡ್ಡದಾಗಿ ಬ್ಲಾಸ್ಟ್ ಆಗುತ್ತೆ ಅಂತಾರೆ. ಆದ್ರೆ ಅವರ ಬಾಂಬ್ ಅನ್ನೋದು ಯಾವತ್ತಿಗೂ ಸ್ಫೋಟ ಆಗೋದೇ ಇಲ್ಲ. ಯಾಕಂದ್ರೆ ಅವರು ಯಾವುದೇ ವಿಚಾರಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳೋದೇ ಇಲ್ಲ. ಬಿಹಾರದ ಚುನಾವಣೆಯ ಸಮಯದಲ್ಲಿ congress ಜನರ ಮನಸ್ಸನ್ನ ಸೆಳೆಯೋಕೆ ಏನು ಇಲ್ಲದೆ ಇರೋದ್ರಿಂದ, ಅವರ ಸೋಲು ಅವರಿಗೆ ಖಚಿತ ಆಗಿರೋದ್ರಿಂದ ಜನರ ಮನಸ್ಸನ್ನ ಬೇರೆ ಕಡೆಗೆ ಸೆಳೆಯೋಕೆ ಇಂತಹ ಕರ್ಮಕಾಂಡವನ್ನ ಮಾಡ್ತಾ ಇದ್ದಾರೆ. ಆದರೂ ಈ rahul gandhi ಚುನಾವಣೆಗಳ ಸಮಯದಲ್ಲಿ ವಿದೇಶಕ್ಕೆ ಹೋಗ್ತಾರೆ. ಕಾಂಬೋಡಿಯಾದಲ್ಲಿ ಅಧಿವೇಶನ ನಡೆಯುವಾಗ ಅಲ್ಲಿ ಇರ್ತಾರೆ. ಜೊತೆಗೆ ಥಾಯ್ಲೆಂಡ್ಗೆ ರಹಸ್ಯವಾಗಿ ಭೇಟಿಯನ್ನು ನೀಡ್ತಾರೆ. ಅಲ್ಲಿಗೆ ಹೋಗಿ ಬಂದಾಗಲೆಲ್ಲ ಇಂತಹ ವಿಚಾರಗಳನ್ನು ತೆಗೆದುಕೊಂಡು ಬರ್ತಾರೆ. ಅದನ್ನ ಅವರ ತಂಡಕ್ಕೆ ಕೊಡ್ತಾರೆ. ಯಾವುದಕ್ಕೂ ಆಧಾರಗಳೇ ಇಲ್ಲದೆ ನಿರೂಪಣೆಯನ್ನ ಮಾಡ್ತಾ ಇರ್ತಾರೆ. ಇದರ ಮೂಲಕ ಅವರ ಸಮಯ ಮಾತ್ರ ಅಲ್ಲ, ಜನರ ಮತ್ತು ಮಾಧ್ಯಮದವರ ಸಮಯವನ್ನು ವ್ಯರ್ಥ ಮಾಡ್ತಾ ಇರ್ತಾರೆ. ಅದನ್ನ ಬಿಟ್ಟು rahul gandhi ಯಾವುದಾದ್ರೂ ಗಂಭೀರವಾದ ವಿಚಾರ ಇಟ್ಕೊಂಡು ಮಾತನಾಡಿದ್ರೆ ಒಳ್ಳೆಯದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಒಂದಷ್ಟು ಲಾಜಿಕ್ ಪ್ರಶ್ನೆಗಳು ರಾಹುಲ್ ಮುಂದೆ ಇವೆ. ಅದಕ್ಕೆ ಯಾವುದಕ್ಕೂ ಅವರು ಉತ್ತರವನ್ನ ಕೊಡಲ್ಲ.
ಇದನ್ನೇ ನಾವು ಕೂಡ ಕಳೆದ ವಿಡಿಯೋದಲ್ಲಿ ಕೇಳಿದ್ವಿ. rahul gandhi ಯಾಕೆ ವಿದೇಶಕ್ಕೆ ರಹಸ್ಯವಾಗಿ ಭೇಟಿಯನ್ನು ನೀಡಬೇಕು? ಕಾಂಬೋಡಿಯಾದಲ್ಲಿ ಏನಾದರೂ ಹೆಂಡತಿ ಮಕ್ಕಳನ್ನು ನೋಡೋಕೆ ಹೋಗ್ತಾರಾ? ಥೈಲ್ಯಾಂಡ್ಗೆ ಮಸಾಜ್ ಮಾಡಿಸಿಕೊಳ್ಳೋಕೆ ಹೋಗ್ತಾರಾ ಅಂತ. ಅದೇನು ದೊಡ್ಡ ವಿಚಾರನೇ, ಬಾಯ್ಬಿಟ್ಟು ಹೇಳಬಹುದು, ಆದರೆ ಹೇಳೋದೇ ಇಲ್ಲ. ಸ್ವಲ್ಪ ಅನ್ನ ಹಾಕ್ತಾ ಇರೋ ಭಾರತೀಯರಿಗಾದರೂ ನಿಯತ್ತಾಗಿ ಇದ್ದು ತಿಳಿಸ್ಬೇಕಲ್ವೇ? ಅದನ್ನು ಮಾಡೋದೇ ಇಲ್ಲ. ಆದರೆ ಅದ್ಯಾವುದಕ್ಕೂ rahul gandhi ಉತ್ತರವನ್ನು ಕೊಡಲ್ಲ. ಅದೇ ಯಾವುದೇ ಚುನಾವಣೆ ಹತ್ತಿರಕ್ಕೆ ಬಂದಾಗ ಕಾಂಬೋಡಿಯಾಗೆ ಭೇಟಿಯನ್ನು ನೀಡ್ತಾರೆ. ಕಳೆದ ಹರಿಯಾಣ ವಿಧಾನಸಭೆಯ ಚುನಾವಣೆಯ ಸಮಯದಲ್ಲಿ, ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ವಿದೇಶಕ್ಕೆ ಹೋಗ್ತೀನಿ ಅನ್ನೋದನ್ನು ಮಾತ್ರ ಹೇಳ್ಕೊಂಡು ಹೋಗಿದ್ದು ಅದೇ ಕಾಂಬೋಡಿಯಾಗೆ. ಹಾಗಾದರೆ ಅವರು ಯಾಕೆ ಅಲ್ಲಿಗೆ ಪದೇ ಪದೇ ಹೋಗ್ತಾರೆ ಅನ್ನೋದು ಭಾರತೀಯರಿಗೆ ಗೊತ್ತಾಗಬೇಕಲ್ವೇ? ಯಾಕಂದರೆ rahul gandhi ಇಲ್ಲಿ ಕೇವಲ ಒಬ್ಬ ಸಂಸದ ಅಲ್ಲ, ಬದಲಾಗಿ ವಿಪಕ್ಷ ನಾಯಕ. ಅವರನ್ನು ವಿದೇಶದಲ್ಲಿ ಈಗ ಮಾತಾಡಿಸೋದು ಕೂಡ ಭಾರತದ ವಿಪಕ್ಷ ನಾಯಕ ಅಂತಾನೆ. ಆದರೆ rahul gandhi ಅಲ್ಲಿ ಕೂತ್ಕೊಂಡು ಭಾರತದ ಮರ್ಯಾದೆಯನ್ನು ತೆಗಿತಾ ಇರ್ತಾರೆ. ಅದೇ ವಿದೇಶಕ್ಕೆ ಯಾಕೆ ಹೋಗ್ತಾರೆ ಅನ್ನೋದನ್ನ ಇಲ್ಲಿಯವರೆಗೂ ಹೇಳೋದೇ ಇಲ್ಲ. ಇನ್ನು ಬ್ರೆಜಿಲ್ ಮಹಿಳೆಯ ಫೋಟೋ ಮತದಾರರ ಪಟ್ಟಿಯಲ್ಲಿದೆ ಅನ್ನೋದು ನಿಜ. ಅದನ್ನ ನಿಜವಾದ ಮತದಾರರೇ ಒಪ್ಪಿಕೊಂಡಿದ್ದಾರೆ. ಹಾಗಾಗಿ ಅಲ್ಲಿ ಮಾಡಲೊಬ್ಬರ ಫೋಟೋ ಹೇಗೆ ಬಂತು ಅನ್ನೋದನ್ನ ಚುನಾವಣಾ ಆಯೋಗವೇ ಹೇಳಬೇಕು. ಇಲ್ಲ ಏನೋ ಮಿಸ್ ಆಗಿ ಬಂದಿದೆ ಅನ್ನೋದಾದ್ರೆ ಅದು ಯಾರು ಅಧಿಕಾರದಲ್ಲಿದ್ದಾಗ ಬಂತು, ಅದನ್ನು ಯಾಕೆ ಮತದಾರರು ಅರ್ಜಿಯನ್ನ ಕೊಟ್ಟರು ಬದಲಾವಣೆ ಮಾಡಿಲ್ಲ ಅನ್ನೋದನ್ನ ಜನರ ಮುಂದೆ ಹೇಳಲೇಬೇಕು. ಇಲ್ಲಿ ಚುನಾವಣಾ ಆಯೋಗ rahul gandhiಯ ಮಾತು ಸುಳ್ಳು ಅಂತ ಹೇಳಿದ್ರೆ ಅವರ ಕೆಲಸ ಮುಕ್ತಾಯ ಆಗಲ್ಲ. ಆ ಚಿಕ್ಕ ಪುಟ್ಟ ಸಮಸ್ಯೆಗಳನ್ನು ಸರಿಪಡಿಸಿಕೊಳ್ಳೋ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು. ಇಲ್ಲಿ rahul gandhi ಆದಷ್ಟು ಯುವಕರನ್ನ ಕೆರಳಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗತ್ತೆ. ಇನ್ನೊಂದು ಕಡೆ Mamata banerjee ಇದೇ ವಿಚಾರವನ್ನು ಇಟ್ಕೊಂಡು ಮೊನ್ನೆ ತಾನೇ ಪಶ್ಚಿಮ ಬಂಗಾಳದಲ್ಲಿ ಮಾತಾಡ್ತಾ SIR ಪ್ರಕ್ರಿಯೆ ಮಾಡಿ ಅಲ್ಲಿ ಒಬ್ಬರೇ ಒಬ್ಬ ಮತದಾರರನ್ನ ಪಟ್ಟಿಯಿಂದ ತೆಗೆದು ಹಾಕಿದ್ರೆ ಮೋದಿ ಸರ್ಕಾರವನ್ನೇ ಉರುಳಿಸಿ ಬಿಡ್ತೀವಿ ಅನ್ನೋದನ್ನ ಹೇಳಿದ್ರು. ಇದೆಲ್ಲವನ್ನ ನೋಡ್ತಾ ಇದ್ರೆ ಇವರೆಲ್ಲರ ಉದ್ದೇಶ ಒಂದೇ, ಇಡೀ ದೇಶದಲ್ಲಿ ಹೇಗಾದರೂ ಮಾಡಿ ದಂಗೆಯನ್ನು ಎಬ್ಬಿಸಿ ನಂತರ ಬೇರೆ ಪ್ರಧಾನಿಯನ್ನ ಬಾಂಗ್ಲಾ, ಶ್ರೀಲಂಕಾ, ನೇಪಾಳದಲ್ಲಿ ತಗೊಂಡು ಬಂದ ಹಾಗೆ ಇಲ್ಲೂ ಮಾಡಬೇಕು ಅಂತ. ಆದರೆ ಇಲ್ಲಿ ಪ್ರಧಾನಿಯಾಗೋರು ಯಾರು ಅನ್ನೋದೇ ಒಂದಷ್ಟು ಅನುಮಾನ. ಆದರೂ rahul gandhi ಪ್ರಧಾನಿಯಾಗೋ ಆಸೆ ಇದೆಯಲ್ಲ, ಅದು ಏನನ್ನ ಬೇಕಾದರೂ ಮಾಡಿಸುತ್ತೆ ಬಿಡಿ. ಆದರೆ ಇದೆಲ್ಲ ಭಾರತದಲ್ಲಿ ಸಾಧ್ಯ ಇದೆಯಾ ಅನ್ನೋದು ಅನುಮಾನ. ಯಾಕಂದ್ರೆ ಈಗಾಗಲೇ ಅಂತಹ ಪ್ರಯತ್ನಗಳು ಬಹಳಷ್ಟು ಸಲ ಭಾರತದ ಒಳಗೆ ನಡೆದಿವೆ. ಅವೆಲ್ಲವನ್ನ ತಡೆಯೋದ್ರಲ್ಲಿ ಮೋದಿ ಸರ್ಕಾರ ಯಶಸ್ವಿಯಾಗಿದೆ. ಹಿಂಗಿದ್ದಾಗ ಇವತ್ತಿನ ಯುವಜನರು, ಅದರಲ್ಲೂ ಭಾರತದ ಯುವಜನರು rahul gandhiಯ ಸುಳ್ಳಿನ ಕಂತೆಗಳನ್ನು ನಂಬೋದಕ್ಕೆ ಸಾಧ್ಯ ಆದರೂ ಇದೆಯಾ ಅನ್ನೋದನ್ನ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, rahul gandhi H files ಪರಮಾಣು ಬಾಂಬ್ ಕೂಡ ಟುಸ್ಸಾಗಿದ್ದು, ಜೊತೆಗೆ rahul gandhi ವಿದೇಶದಲ್ಲೂ ನಮ್ಮ ದೇಶದ ಮರ್ಯಾದೆಯನ್ನು ಹರಾಜು ಹಾಕ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.